ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ. ಹಾಗೆ ನಮ್ಮ ಸಂಸದರು, ನಿಕಟಪೂರ್ವ ಸಂಸದರ ಡಿ ಕೆ ಸುರೇಶ್ ಅಣ್ಣವರನ್ನು ಭೇಟಿ ಮಾಡಿದ್ವಿ. ಆಗಲೇ ರಾಮನಗರ ಇಕ್ಬಾಲ್ ಹುಸೇನ್ ಅಣ್ಣವರ, ಜನಪ್ರಿಯ ಶಾಸಕರು ಇಕ್ಬಾಲ್ ಹುಸೇನ್ ಅವರನ್ನ ಭೇಟಿ ಮಾಡಿ ಬಂದಿದ್ದೀವಿ. ಇಲ್ಲಿ ಏನೋ ಅಂದ್ರೆ ಒಂದು ಹೆಮ್ಮೆ, ಈಗ ಕರ್ನಾಟಕದಲ್ಲಿ ಒಂದು ಕೆ ಪಿ ಸಿ ಸಿ ಕಚೇರಿಲಿ ಅವರ ಗಾರ್ಲಿನ್ ಮಾಡಿದ್ದು ನಮ್ಮ ಸೌಭಾಗ್ಯ. ಎರಡನೇ ವಿಚಾರ ಅಂದರೆ, ಈಗ ಸುರೇಶ್ ಅಣ್ಣವ್ರಿಗೆ ಕೆ ಎಮ್ ಎಫ್ ಅಧ್ಯಕ್ಷರಾದರೆ ಇನ್ನೂ ಮಾರ್ಕೆಟಿಂಗ್ ಇಂಪ್ರೂವ್ ಆಗುತ್ತೆ. ಯಾಕೆಂದರೆ ಅತ್ಯುತ್ತಮಕ್ಕೆ ತಗೊಂಡೋಗ್ತಾರೆ. ಎಲ್ಲ ದೇಶ ವಿದೇಶದಲ್ಲಿ ನಮ್ಮ ನಂದಿನಿ ಬ್ರಾಂಡ್ ಸಿಗೋಕ್ಕೆ ಪ್ರಮುಖ ಪ್ರಾ ಕಾರಣಕರ್ತ ಆಯ್ತಾರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಸುರೇಶ್ ಸಾಹೇಬರು. ಅದಕ್ಕೆ ನಾವು ಅವ್ರಿಗೆ ಬೆಂಬಲವಾಗಿ ನಿಂತಿದ್ದೀವಿ. ಅದೇ ರಾಮನಗರ ಜಿಲ್ಲೆಯಲ್ಲಿ ಇವತ್ತು ಆರಕ್ಕೂ ಆರು ನಾವು ಗೆದ್ದಿರ್ತಕ್ಕಂಥದ್ದು ನಿರ್ದೇಶನ. ಯಾಕೆಂದರೆ ಜನ ಕಾಂಗ್ರೆಸ್ ಪಕ್ಷಕ್ಕೆ ಪರವಾಗಿದ್ದಾರೆ ಅನ್ನೋದಕ್ಕೆ ಇದೇ ನಿರ್ದೇಶನ. ಯಾಕೆಂದರೆ ರೈತರು ಇದು ಚುನಾವಣೆ ಮಾಡ್ತಕ್ಕಂಥದ್ದು, ರೈತರ ಏಳಿಗೆಗಾಗಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಆ ಪಕ್ಷಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ರೈತರುಗಳು. ಕಾಂಗ್ರೆಸ್ ಪಕ್ಷ ಬಂದರೆ ಜನ ಜನದ ಪರವಾಗಿ ನಿಂತ್ಕೋತಾರೆ ಅಂತ ಕಾಂಗ್ರೆಸ್ ಪರವಾಗಿ ನಿಂತಿದ್ದಾರೆ ಅಂದರೆ ರೈತರ ಚುನಾವಣೆ ಇದು. ಹನ್ನೆರಡಕ್ಕೆ ನಾವು ಹದಿನಾಲ್ಕಕ್ಕೆ ಹನ್ನೆರಡು ನಾವು ಗೆದ್ದಿರ್ತಕ್ಕಂಥದ್ದು. ಯಾಕಂದರೆ ಸುರೇಶ್ ಅಣ್ಣನ ಕೆ ಎಮ್ ಎಫ್ ಅಧ್ಯಕ್ಷರು ಅಂತ ಒಂದು ಘೋಷಣೆ ಮಾಡಿದ್ಮೇಲೆ ಇವತ್ತೆಲ್ಲ ರೈತರುಗಳು ಸುರೇಶ್ ಅಣ್ಣ ಪರವಾಗಿ ಬೆನ್ನೆಲುಬಾಗಿ ನಿಂತಾರೆ. ನಾವೆಲ್ಲ ಕ್ಯಾಂಡಿಡೇಟು. ಈಗ ನಾವೇನು ಹನ್ನೆರಡು ಜನ ಗೆದ್ದಿದ್ದೀವಿ, ಎಲ್ಲ ಹನ್ನೆರಡು ಜನನ ಕ್ಯಾಂಡಿಡೇಟ್ ಅಲ್ಲ, ಸುರೇಶ್ ಅಣ್ಣ ಕ್ಯಾಂಡಿಡೇಟು. ಆದ್ರಿಂದ ಅದ್ ಇನ್ನೆರಡು ಸೀಟ್ಗಳು ಗೆಲ್ಲಬೇಕಾಯ್ತು, ಸ್ವಲ್ಪ ಅಂತರದಲ್ಲಿ ಸೋತಿವೆ, ತೊಂದರೆ ಇಲ್ಲ. ಅವು ಮುಂದಿನ ದಿನಗಳಲ್ಲಿ ಬರ್ತೀವಿ. ಆದ್ದರಿಂದ ಕರ್ನಾಟಕದ ರೈತರಿಗೆ ಮತ್ತು ನಮ್ಮ ತಾಲೂಕಿನ ಹಾರೋಹಳ್ಳಿ ತಾಲೂಕಿನ ಎಲ್ಲ ರೈತರಿಗೂ ಈ ಸಂದರ್ಭದಲ್ಲಿ ನಾನು ಒಂದನೇ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರು ಹಾರೋಹಳ್ಳಿ ಡೈರಿ ಅಧ್ಯಕ್ಷರುಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕರಿಗೆ, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರುಗಳಿಗೆ, ಹಾಗೆ ನಮ್ಮ ಎಲ್ಲ ಜಿಲ್ಲೆಯ ಪ್ರಮುಖ ಮುಖಂಡರುಗಳಿಗೆ, ರೈತರಿಗೆ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಸಹಕಾರಿ.
ಪ್ರತಿಯೊಬ್ಬರಿಗೂ ಡೈರಿಲಿ ಏನೋ ಒಂದು ಮಾಡ್ಬೇಕಂತ ಒಂದು ಕೆಲಸ ಕಾರ್ಯಗಳು ಕನಸಿರ್ತವೆ. ತಮ್ಗೆ ಯಾವ ರೀತಿ ಕನಸಿದೆ ಸರ್ ಅಭಿವೃದ್ಧಿ?
ಕೆಲಸ ಕಾರ್ಯಗಳು ರೈತರ ಪರವಾಗಿ ನಿಂತಿರ್ತಕ್ಕಂಥದ್ದು. ಕೆಲಸ ಕಾರ್ಯ ಅಂದರೆ ರೈತರ ಪರವಾಗಿ ಇವಾಗ ಏನು ಮಾಡಬೇಕು, ಹಸುಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು, ಮ್ಯಾಟ್ ಕೊಡಿಸ್ಬೇಕು, ಜಾಬ್ ಕೊಟ್ಟರು ಕೊಡಿಸ್ಬೇಕು, ಹಾಗೆ ಕಾಲ ಕಾಲಕ್ಕೆ ಇನ್ಸೂರೆನ್ಸ್ ಮಾಡಿಸ್ಬೇಕು. ಆಮೇಲೆ ದಿನ ಡೈಲಿ ನಾವು ರೂಟ್ ಮ್ಯಾಪ್ ಹಾಕ್ತೀವಿ. ಏನು ಅಂದರೆ ರೂಟ್ ಯಾಕೆ ಹಾಕ್ತೀವಿ ಅಂದರೆ ಪ್ರತಿದಿನ ಕಾಯಿಲೆಗಳು ಇರ್ತವೆ. ಎಚ್ ಎಫ್ ಹಸು ಜಾಸ್ತಿ ನಮ್ಮ ಕಡೆ, ಜೆರ್ಸಿ ಎಚ್ ಎಫ್ಸು. ನಾಟಿ ಹಸುಗೆ ಏನು ಅಷ್ಟೊಂದು ಕಾಯಿಲೆ ಬರೋಲ್ಲ. ಜ ಜೆರ್ಸಿ ಮತ್ತು ಎಚ್ ಎಫ್ಗೆ ಜಾಸ್ತಿ ಬರ್ತಿರೋದ್ರಿಂದ ಅದಕ್ಕೆ ನಾವು ರೂಟ್ ಮಾಡಿಕೊಂಡು ಡೈಲಿ ಡಾಕ್ಟ್ರುಗಳು ಡೈಲಿ ಕಾರ್ ಕೊಟ್ಟು ಅವ್ರಿಗೆ ಡೈಲಿ ಮನೆ ತಕ್ಕೆ ಹೋಗಿ ಆ ಹಸು ಎಲ್ಲಿದೆ ಅಲ್ಲೇ ಟ್ರೀಟ್ಮೆಂಟ್ ಕೊಡೋಕ್ಕೆ ನಾವು ಆ ಸವಲತ್ತನ್ನ ಉಪಯೋಗ ಕೊಟ್ಟಿದ್ದೀವಿ.